1993ರಲ್ಲಿ ಸಮಾನ ಮನಸ್ಕನ ಸರ್ವಧರ್ಮದ 9 ಜನ ಯುವಕರು ಸೇರಿ ಬ್ರಹ್ಮಾವರದಲ್ಲಿ ಸಂಸ್ಥೆ ಸ್ಥಾಪನೆ ಮಾಡಬೇಕು ಅಂತ ಒಂದು ಮನಸ್ಸಾಯಿತು. ಕ್ರೀಡೆಗೆ ಹೆಚ್ಚು ಮಹತ್ವ ಕೊಟ್ಟು ನವಕಿರಣ್ ಕ್ರೀಡಾ ಹಾಗೂ ಸಾಂಸ್ಕೃತಿಕ ವೇದಿಕೆ ಎಂಬ ನಾಮಧೇಯದೊಂದಿಗೆ ಕಾರ್ಯಕ್ರಮ ಮಾಡ್ತು. ನಮ್ಮಲ್ಲಿ ಬಂದ ಒಂದು ಕಲ್ಪನೆ ಏನಂದರೆ, ಮಕ್ಕಳಲ್ಲಿ ಸಭಾಕಂಪನ ಹೋಗಬೇಕು ಎಂಬ ನೆಲೆಯಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕೆಂದಾಗ ಮುದ್ದು ಕೃಷ್ಣ, ಅದು ಮಕ್ಕಳೆಲ್ಲರೂ ವೇಷ ಹಾಕ್ತಾರೆ, ಅದರಲ್ಲಿ ಮಕ್ಕಳಿಗೆ ಸ್ಟೇಜಿಗೆ ಬರುವಂಥ ಒಂದು ಅವಕಾಶ ಸಿಗ್ತದೆ. ಅಲ್ಲಿಂದ ಮಕ್ಕಳೆಲ್ಲರೂ ಸ್ಟೇಜಿಗೆ ಬರೋ ಯೋಚನೆ ಮಾಡಿ ಅಂದು ನಾವು ಪ್ರಾರಂಭಿಸಿದೆವು. ಪ್ರಾರಂಭದ ವರ್ಷ 60 ಮಕ್ಕಳು ನಮಗೆ ಸಿಕ್ಕಿದವು. ಅದನ್ನು ಮಾಡಿದ ನಂತರ ವರ್ಷ ವರ್ಷ ಮಾಡಿಕೊಂಡು ಬಂದು ಸಾಧಾರಣ 25 ವರ್ಷಗಳ ಕಾಲ ಮಾಡಿ ರಜತ ಸಂಭ್ರಮವನ್ನು ಸಂಭ್ರಮದಿಂದ ಮಾಡಿದೆವು. ಆ ಸಮಯದಲ್ಲಿ ನಮಗೆ ನಮ್ಮ ಕ್ರೀಡಾ ಚಟುವಟಿಕೆಗಳನ್ನು ನೋಡಿ ಜ್ಯೋತಿ ಟೀಚರ್ ಅನ್ನುವರು ಸ್ಥಾಪಕಕೊಂಡು ಅವರ ಮುಖೇನವಾಗಿ ಮಮತಾ ಶೆಟ್ಟಿ, ಅನುರಾಧ, ಹೇಮಲತಾ ಅವರೆಲ್ಲ 4-5 ಜನ ಯುವತಿಯರು ಸೇರಿಕೊಂಡು ಬಂದು ನಮ್ಮೊಂದಿಗೆ ನಾವು ಬರ್ತೇವೆ, ಮಹಿಳಾ ಸಂಘ ಮಾಡೋಣ ಅಂದಾಗ ನಮ್ಮ ಮಹಿಳಾ ಸಂಘ ಎರಡೆರಡು ಸಂಘ ಬೇಡ, ನಮ್ಮ ನವಕಿರಣ ನವಕ್ರೀಡಾವನ್ನು ನವತಾರೆ ಸೇವಾ ವೇದಿಕೆಯನ್ನು ಮಾಡಿ ಕಾರ್ಯಕ್ರಮ ಮಾಡ್ಕೊಂಡು ಬಂದವ. ಆವಾಗ ಒಳ್ಳೆಯ ರೀತಿಯಲ್ಲಿ ಸ್ಥಾಪನೆ ಮಾಡಿಕೊಂಡು ಬಂದು ಅದಾದ ನಂತರ 2 ವರ್ಷದಿಂದ ನಮಗೀಗ ಕುಸುಮ ಮೇಡಮ್ ಅವರು ನಮಗೆ ಸಂಘಕ್ಕೆ ಸೇರ್ಪಡೆಕೊಂಡು ಮತ್ತು ಬಲ ತುಂಬಿದರು. ಯಶಸ್ವಿ ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಪ್ರಾರಂಭದ ದಿನಗಳಲ್ಲಿ 60 ಜನ ಆದರೆ ವರ್ಷ ವರ್ಷ 200 300 ಆಗ್ತಾ ಆಗ್ತಾ ಬಂದು ನಮಗೆ ನಾನು ಉದ್ಯೋಗದ ನಿಮಿತ್ತ ನಮ್ಮ ಹುಡುಗರೆಲ್ಲ ಬೇರೆ ಬೇರೆ ಆದಾಗ ನಾನು ಉದ್ಯೋಗ ನಿಮಿತ್ತ ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋದಾಗ ಅಲ್ಲೂ ನಿಲ್ಲಿಸಬಾರದೆಂಬ ನೆಲೆಯಲ್ಲಿ BCR public school ಒಂದು ನಾಮಧೇಯದ ಸ್ಕೂಲ್ನಲ್ಲಿ ನಾನು ಅಲ್ಲಿ ಪ್ರಾರಂಭ ಮಾಡಿದೆ. ಅಲ್ಲಿ 4 ವರ್ಷ ಮಾಡಿದಾಗ ಒಂದು ವರ್ಷ 300 ಮಕ್ಕಳು ಬೆಂಗಳೂರಿನಲ್ಲಿ ಆಯಿತು. ಬೆಂಗಳೂರಿನ ಒಬ್ಬರು ಒಂದು ದೊಡ್ಡ ರಾಜಕೀಯ ಪ್ರತಿನಿಧಿ, ಪಕ್ಷ ಬೇಡ, ಅವರು ಬಂದು ಹೇಳಿದ್ರು, ಇಂಥ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಕೃಷ್ಣನ ನಾಡನ್ನು ಸೃಷ್ಟಿ ಮಾಡಿದ್ದೀರಿ, ಇನ್ನು ಎಷ್ಟು ವರ್ಷ ಮಾಡ್ತೀರೋ ಬೆಂಗಳೂರಿನ ಸಂಪೂರ್ಣ ವೆಚ್ಚವನ್ನು ನಾನೇ ಭರಿಸ್ತೇನೆ ಅಂತ ಒಬ್ಬರು ಹೇಳಿದರು. ಅವರ ಮುಖೇನವಾಗಿ 4 ವರ್ಷ ಬೆಂಗಳೂರು ಫಸ್ಟ್ ಒಂದು ವರ್ಷ ಬಿಟ್ಟರೆ ಮತ್ತೆ 4 ವರ್ಷ ಅವರ ಮುಖೇನವಾಗಿ ಮಾಡಿದೆ. ಕೊರೋನಾ ಸಮಯದಲ್ಲಿ ಯಾವುದೇ ಚಟುವಟಿಕೆ ನಡೆಯಲಿಲ್ಲ. ಆದರೆ ನಾವು ಮಕ್ಕಳ ಮುದ್ದು ಫೋಟೋ ಸ್ಪರ್ಧೆ ಅಂತ ಮಾಡಿ 450 ಮಕ್ಕಳನ್ನು ಮಾಡಿದ್ದೇವೆ. ನಮ್ಮ ಒಂದು ಕನಸಾಗಿತ್ತು, ಅದನ್ನು ಬಿಡಬೇಕು ಬಿಡಬೇಕು ಮಾಡಿಕೊಂಡು ಭಾಳ ಕಷ್ಟ ಆಗ್ತದೆ, ಜನ 500ರಿಂದ 600 ಮಕ್ಕಳು ಭಾಳ ಕಷ್ಟ ಆಗ್ತದೆ ಎನ್ನುವಾಗ ನಮ್ಮಲ್ಲಿ ಸಂಖ್ಯೆ 9622 ಅಂಕಿಅಂಶ ಮಕ್ಕಳ ಹೆಸರನ್ನು ಬೇಕು ನಾವು ಕೊಡಲು ಬದ್ಧರಾಗಿದ್ದೇವೆ ಆಗಿದೆ. 10,000 ಮಕ್ಕಳನ್ನು ಮಾಡಿ ನಿಲ್ಲಿಸಬೇಕೆಂಬ ಯೋಜನೆ ಇತ್ತು. ಆದರೆ ಮುದ್ದು ಕೃಷ್ಣ ನಾವು ನಮ್ಮ ಸಂಘದ ಸದಸ್ಯರೆಲ್ಲ ಬಿಟ್ಟರೂ ಸಹ ಪೋಷಕರು ಫೋನ್ ಮಾಡ್ತಾ ಇರ್ತಾರೆ, ನಿಮ್ಮದು ಯಾವಾಗ ಕಾರ್ಯಕ್ರಮ, ಯಾವಾಗ ಯಾವಾಗ ಅನ್ನೋದು. ಅದಕ್ಕೋಸ್ಕರವಾಗಿ ಮತ್ತೆ ತುರ್ತಾಗಿ ಅಕ್ಟೋಬರ್ ಇದೇ ತಿಂಗಳು ಆಗಸ್ಟ್ 24ನೇ ತಾರೀಕಿನಂದು ಬ್ರಹ್ಮಾವರದ ಬಂಟರ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಘದ ಇನ್ನೊಂದು ವಿಶೇಷತೆ ಏನಂದರೆ, ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ವಿಶೇಷವಾದ ಬಹುಮಾನಗಳನ್ನು ಕೊಟ್ಟು ನಾವು ಗೌರವಿಸ್ತಿದ್ದೇವೆ. ಪ್ರಶಸ್ತಿ ಪತ್ರ ಗೌರವ. ನಮ್ಮ ಕರಪತ್ರದಲ್ಲೂ ಸಹ ವಿಶೇಷವಾದ ರೀತಿಯಲ್ಲಿ ಮಕ್ಕಳ ಫೋಟೋ ಹಾಕೋದು. ಉದ್ಘಾಟನೆಯೂ ಸಹ ನಾವು 30 ವರ್ಷಗಳಿಂದ ನಾವು ವಿಭಿನ್ನ ರೀತಿಯಲ್ಲಿ ಉದ್ಘಾಟನೆ ಮಾಡಿಕೊಂಡು ಬಂದಿದ್ದೇವೆ. ಒಂದು ವರ್ಷ ನಾವು 5 ಜನ ಜ್ಯೋತಿಯರನ್ನು ಕರೆಸಿ ಉದ್ಘಾಟನೆ ಮಾಡಿದ್ದೇವೆ. ಒಂದು ವರ್ಷ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಗುರುಗಳನ್ನು ಕರೆಸಿ ಉದ್ಘಾಟನೆ ಮಾಡಿದ್ದೇವೆ. ಒಂದು ವರ್ಷ ಕೂಲಿ ಕಾರ್ಮಿಕರು, ರೈತರು ಅವರನ್ನು ಕರೆಸಿ ಉದ್ಘಾಟನೆ ಮಾಡಿದ್ದೇವೆ. ಈ ವರ್ಷ ನಮ್ಮ ಸಂಕಲ್ಪ 5 ಜನ ವಿದೇಶಿ ಮಹಿಳೆಯರನ್ನು ಕರೆಸಿ ಉದ್ಘಾಟನೆ ಮಾಡಬೇಕು. ಅದರಲ್ಲಿ ಒಬ್ಬರು ನಮ್ಮ ಹಿಂದೂ ಭಾರತ ದೇಶದ ಪ್ರತಿನಿಧಿಯಾಗಿದ್ದು, ಅವರು ದೀಪ ಹಚ್ಚುವ ಸಂಪ್ರದಾಯವನ್ನು ವಿದೇಶಿಯವರಿಗೆ ತೋರಿಸಬೇಕು ಎಂಬ ಒಂದು ಸಂಕಲ್ಪದೊಂದಿಗೆ ಈ ವರ್ಷ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಸಂಸ್ಥೆಯಲ್ಲಿ ಉದಯ್ ಅವರು ಸುಮಾರು ವರ್ಷಗಳ ಕಾಲ ಉಪಾಧ್ಯಕ್ಷರಾಗಿದ್ದರು. ನಮಗೆ.